ಸುಮಿತ್ರಮ್ಮ ಅಡುಗೆ ಬಲ್ ಚೆನ್ನಾಗಿ ಮಾಡಿದ್ಲಲ್ಲ, ಉಪ್ಪಿಟ್ಟು ಮತ್ತೆ ಕೇಸರಿ ಭಾತ್ ಮಾಡಿದ್ಲು, ಅದೇ ಒಳ್ಳೆ ಸ್ವರ್ಗಿದ್ದಂಗಿತ್ತಪ್ಪ. ತಿಂದಂತೂ ನಾನಂತೂ ಭಾಳ ಖುಷಿ ಪಟ್ಬಿಟ್ಟೆ ಕಣೆ. ಹ್ಞೂ ಕಣೆ, ಆದ್ರೂ ಸುಮಿತ್ರಮ್ಮನ ಮನೆ ಊಟ ಚೆನ್ನಾಗಿತ್ತು. ಹ್ಞೂ ಹೆಂಗೋ ಒಳ್ಳೆ ಸಂಬಂಧ ಸಿಗ್ತೈತೆ, ಹುಡುಗಿ ಮದುವೆ ಆಗ್ಬಿಟ್ರೆ ಚೆನ್ನಾಗಿರುತ್ತೆ. ಹ್ಞೂ ಈ ಕೆಟ್ಟ ಮುಂಡೇರಿಂದ ಬುದ್ಧಿ ಕಲ್ತಂಗೆ ಆಗುತ್ತೆ ಹುಡುಗಿ. ಹ್ಞೂ ಕರೇನೆ ಅಲ್ಲ. ಏನ್ರೇ ಇರಿ ಭಾಗ್ಯ ಇಬ್ರು ಬಂದೇ ಐತಿಲ್ಲ, ಇಬ್ರು ಎಲ್ಲ ಹೋಗಿದ್ರಿ? ನಿಮ್ಮ ಅತ್ತೆನೇ ಇಬ್ರು ಗೆಳ್ತಿರು, ನೀವಿಬ್ರು ಗೆಳ್ತಿರು, ಸೊಸೆರ್ವ ಒಳ್ಳೆ ಒಟ್ಟೆ ಇಬ್ರು ಜೋರಿನೇ ಜೊತೆನೇ ಇರ್ತೀರಿ, ಬಿಟ್ಟು ಕೊಡೋದೇ ಇಲ್ಲ ನೀವಿಬ್ರು. ಓಹೋ ಜಲ್ಜವ, ಹಾಂ ನೀನು ನಾನು ಯಾರಪ್ಪ ಅನ್ಕೊಂಬಿಟ್ಟೆ, ನಮ್ಮನ್ ಕರಿಯಕತ್ತಿರೋರು ಯಾರಪ್ಪ ಹಿಂಗೆ ಅಲ್ಕಿರ್ಕೊಂಡು ಅನ್ಕಂಡೆ, ನೀನೇ ಅಂತ ಗೊತ್ತಾಗ್ಲಿಲ್ಲ ನೋಡ. ಹ್ಞೂ ಇವತ್ತು ಒಂದು ಶುಭ ಕಾರ್ಯ ಇತ್ತು ಕಣೆ, ಹೆಣ್ಣು ನೋಡಕ್ ಬಂದಿದ್ರು ನಮ್ಮ ಕಡೆಯವ್ರದ್ದು, ಅದೇ ಧರ್ಮಸಾಗರದಲ್ಲಿ ಅದೇ ಊರ್ದು ಹುಡುಗ ಗೌಡ್ರ ಮಗನಿಗೆ ಚೆನ್ನಾಗವನೆ. ಆ ಹುಡುಗ ನಿನಗೆ ಗೊತ್ತಿರ್ಬೇಕು ಕಣೆ ಭಾಳ ಚೆನ್ನಾಗಿ. ಅಲ್ಲ ಧರ್ಮಸಾಗರದಾಗ ಗೌಡ್ರ ಮಗ ಇರೋದು ನಮ್ಮ ಜಯಂತ ಒಬ್ಬನಿಗೆ. ಹ್ಞೂ ನಮ್ಮ ಜಯಂತನಿಗೆ ಹೆಣ್ಣು ನೋಡಕ್ ಹೋಗೋರೆ, ಇವ್ರೇನು ಹೇಳಕತ್ತಾರ ದಿಟಾನೆ ಇವ್ರು ಹೇಳ್ತಿರೋದು ನಮ್ಮ ಜಯಂತಂಗೆ. ಅಲ್ಲ ಕಣೆ ನೀನು ನಿನ್ನೆ ಹೇಳಕತ್ತಿರೋದು ನಮ್ಮ ಜಯಂತಂಗೆ, ನನ್ನ ನಮ್ಮ ಅಕ್ಕನ ಮಕ್ಕಳು ಗಂಡಂಗ ಅವನ್ಗೆ ಅವನ್ಗೆ ಹೆಣ್ಣು ನೋಡಕ್ ಹೋಗಿದ್ರಿ ನೀವು? ಹೆಣ್ಣು ನೋಡೋ ಸತ್ರ ಯಾರ ಮಗಳೇ? ಹೌದು ಆ ಜಯಂತಂಗಿ, ಹಾಂ ಒಳ್ಳೆ ಹುಡುಗಿ, ಒಂಚೂರು ಬಾಯಿ ಇದು ನಾನು ಬೇಡ ಬಿಡು, ಹಾಂ ಹುಡುಕ್ಬಿಡ್ತೀರ ನೀವು ಅಲ್ಲಿ ಇಲ್ಲಿ ಕೇಳಿ. ಚೆನ್ನಾಗೈತೆ ಹುಡುಗಿ ಮಾತ್ರ, ದಂತದ ಗೊಂಬೆ ಗೊಂಬೆ. ಓ ಊಸ್ ಬೋರಿ ನೀನೇನೇ ನಿಮ್ಮ ಮೊಮ್ಮಗಳು ಎತ್ಕೊಂಬಂದಿಯೇನೆ, ಆ ಹೆಣ್ಮಗಿಗೂ ಊಸ್ ಬಿಡೋದು ಕಲ್ಸಿ ಅಂತಲ್ಲ ಮೀ. ಏನಮ್ಮಿ ನೀನು ಬಂದಿರೋದು ಬೋರಮ್ಮ, ಸುಮ್ಮನೆ ಊಸ್ ಬಿಡ್ಕೊ ಬಿಡ್ಕೊಂಡು ಬಾಂಬೋರಿ ಅಂತ ಕಟ್ಬೇಕಿತ್ತು ನಿನ್ಗೆ ಊಸ್ ಬೋರಿ ಅನ್ನೋದ್ಕಿಂತ. ಅಯ್ಯಯ್ಯ ನಿನ್ನ ಮೊಮ್ಮಗಳು ಏನವ ಮೂರತ್ತು ಬುರ್ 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 ಅಂತಿರ್ತ ಮುಜೇವಿ. ಏ ಸುಮ್ ಕುಂದ್ರ, ಹ್ಞೂ ಹಂಗೆ ಊಸ್ ಬಿಡ್ಬಾರ್ದು, ಆಗ್ಲೆಲ್ಲ ಊಸ್ ಬಿಟ್ರೆ ಇದೇನು ಊಸ್ ಬುರ್ಕಿ ಅಂತಾರೆ. ಸುಮ್ಕಿರಮಿ, ಅದ್ಯಾಕೆ ಹಂಗೆ ಊಸ್ ಬಿಡ್ತಿ? ಏನ್ ಮಾಡ್ತೀಯ ಜಲ್ಜಿ, ಒಳಗೆ ಇಟ್ಕೊಂಡು ಅಂಬುದು ಅದನ್ನ ಕಂಡು ಇಟ್ಕೊಳಕ್ಕಾಗುತ್ತೇನೆ? ಊಸ್ ಬಂದಾಗ ಬಿಡ್ಬೇಕು, ಅದನ್ನ ಇಟ್ಕೋಬಾರ್ದು ಕಡೆ. ನನ್ನ ಮೊಮ್ಮಗಳು ನನ್ನಂಗೆ ನನ್ನಂಗೆ ದಂತದ ಗೊಂಬೆ ಅದು. ಹ್ಞೂ ನಾನು ಹೆಂಗೆ ಊಸ್ಬಿಡ್ತೀನಿ ಹಂಗೆ ಊಸ್ಬಿಡುತ್ತೆ, ಹೊಟ್ಟೆ ಒಳಗೆ ಏನು ಇಟ್ಕೊಳ್ಳಿಲ್ಲ ಗಲೀಜು. ಹ್ಞೂ ಅದು ಹೊರಗೆ ಬಂದ್ರಿಯೇ ಗಲೀಜು ಹೋದಂಗೆ ಆಗೋದು, ಇಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ಕು ಆರೋಗ್ಯ ಇರೋಗಿ ಬರ್ತಾವಲೆ. ಯವ್ವ ತಾಯಿ ಅದು ಬರ್ಬೇಕು ಆದ್ರೆ ಈಟ್ ಮಾಡ್ಕೆ ಪುರ್ರ ಬುರ್ರ ಅನ್ಕಂದು. ಅಯ್ಯೋ ನಿಮ್ಮ ತಾಯಿರ, ಹಾಂ ನಿನ್ನ ಮೊಮ್ಮಗಳು ನಿನ್ಗಿಂತ ಹೆಚ್ಚಮ್ಮಿ, ನೀನಾರು ಪುರ್ರ ಅಂತ ಒಂದ್ಸರಂತೆ, ಅವಳು ಬುರ್ರ ಅಂತ ಅಂತಾಳೆ. ಹಾಂ ಬಟ್ರ ಬಟ್ರ ಅನ್ರಿ ಇಬ್ರುವೆ ಅಜ್ಜಿನ ಮೊಮ್ಮಗಳುವೆ. ಅದೆಲ್ಲ ಸರಿ ಕಣೆ. ಜ ಇದು ಭಾಗ್ಯ ಮಯೂರಮ್ಮ ಎಲ್ಲೋಗಿದ್ರೆ ಬೆಳಿಗ್ಗೆ? ಹ್ಞೂ ನನಗೂ ಹೇಳಿಲ್ಲ, ಎಲ್ಲ ಹೋಗ್ತೀನಿ ಅಂತಂದ್ರಿ, ಬ- ಬರ್ತೀನಿ ಬಂದು ಹೇಳ್ತೀನಿ ಅಂದ್ರೆ ಎಲ್ಲೋಗಿದ್ರಿ? ಅಯ್ಯೋ ಅದೇನಂದ್ರೆ ನಮ್ಮ ಜಯಮ್ಮನ ಮಗಳಿಲ್ಲ, ಅವಳ ಗಂಡ ಇಲ್ಲ ಜಯಂತ ಹುಡುಗ, ಊರ್ಗೌಡ, ಆ ಹುಡುಗಂಗ ಊರ್ಗೌಡನ ಮಗಂಗ, ಪಕ್ಕದ ಧರ್ಮಸಾಗರ ಊರ್ಗೌಡ ಇಲ್ಲ, ಅವ್ರ ಮಗಂಗ ನಮ್ ಕ ಬೇಕಾಗಿರೋರ್ ಮಗಳನ್ನ ಕೊಡ್ಬೇಕಂತೆ. ಅದಕ್ಕೆ ಹ್ಞೂ ಮಾತುಕತೆ ಮಾತಾಡಕ್ ಹೋಗಿದ್ದು. ಹುಡುಗಿ ಮಾತ್ರ ಬಲ್ ಚೆನ್ನಾಗೈತೆ ಕನಕ. ಹ್ಞೂ ಇವಳು ಮಿಟಕ್ಲಾಡಿ ಹತ್ತು ನೂರು ರೂಪಾಯಿ ಬ್ಯಾಗ್ ಹಿಡ್ಕೊಂಡು ನಾಟಕ ಮಾಡೋಳು. ಇವತ್ತು ನೋಡು ಆ ಹೆಣ್ಮಗ ಅಂದದಿಂದ ಚಂದದಿಂದ ಈಗ ಹಾಂ ಗಂಡು ಮನೆಗೆ ಹೋಗಂಗಾಯ್ತು. ಹೆಂಗೋ ಆ ಹುಡುಗಿಗೂ ಒಳ್ಳೆ ಭಾಳ ಸಿಗ್ತೈತಿ. ಆಹಾ ಏನು ಒಳ್ಳೆ ಸುದ್ದಿ ಹೇಳ್ದೆ ಮೀ, ನಿನ್ನ ಬಾಯಾಗ ಸಕ್ಕರೆ ಹಾಕ್ಬೇಕು ಕಡಿಮೆ. ಹ್ಞೂ ನಾನು ಇದು ಯಾವಾಗ ನಡೆಯುತ್ತೋ ಅನ್ಕೊಂಡಿದ್ದೆ. ಅವಳು ಆ ಗಂಡು ಮನೆಯಾಕ ಬಂದು ಗಂಡು ಮನೆಯಾಗ ಇರೋ ಅತ್ತೆ ಮಾವ ಅವರ ಹೋಗಿ ಮಾಡಮ್ಮ ಬಿಡುಮ ಅಂದಂಗ ಅಪ್ಪನ ಮನೆಯಾಕ ಮೂರತ್ತು ಕುತ್ಕೊಳ್ಳೋದು, ಮೊಬೈಲ್ ಇಟ್ಕೊಳ್ಳೋದು. ಹ್ಞೂ ಅವ್ರ ಅವಂಗೆ ಇಟ್ಕೊಡ್ತಾಳೆ ಮಂಗ್ದುಲಿ ಅವಳು, ಇನ್ನು ಅವ್ರ ಅತ್ತೆ ಮಾವನ್ ಕೊಡ್ತಾಳೆ, ಅದಕ್ಕೆ ಅನ್ಸು ಬಿಡು. ಹ್ಞೂ ಆಯಪ್ಪ ಮಾಡ್ತಿರೋದು ಒಳ್ಳೇದೇ ಐತಿ. ಈಗೀಗ ಡಿವೋರ್ಸ್ ಕೊಡ್ಬೇಕಿತ್ತು, ಡಿವೋರ್ಸ್ ಇಸ್ಕೋಬೇಕಿತ್ತು ಈಕಿ. ಅಯ್ಯೋ ಡಿವೋರ್ಸ್ ಆಗೋಕೆ ಮದುವೆದೇ ಒಂದು ಫೋಟೋ ಇಲ್ವಂತೆ, ಮದುವೆದು ಮತ್ತೆ ಏನು ಇಲ್ವಂತೆ. ಹಂಗಿದ್ದಾಗ ಹೆಂಗ ಮದುವೆ ಆಗಿರೋದು ಸಾಕ್ಷಿ ಐತಿ, ಆಧಾರ್ ಕಾರ್ಡ್ ಚೇಂಜ್ ಮಾಡ್ಸ್ಕೊಂಡೋಳೆ ಇಲ್ಲ, ರೇಷನ್ ಕಾರ್ಡ್ ಚೇಂಜ್ ಮಾಡ್ಸ್ಕೊಂಡೋಳೆ ಇಲ್ಲ. ಮೂರೊತ್ತು ಅಪ್ಪನ ಮನೆಯಾಗ ಕುತ್ಕೊಂಡು ಬರೀ ಫೋನು ಅದ್ರ ಚಿಂತೆ ಇದ್ರ ಚಿಂತೆ ಇದ್ರೆ ಆ ರೇಷನ್ ಕಾರ್ಡು ಆಧಾರ್ ಕಾರ್ಡು ಗಂಡನ ಮನೆದು ವೋಟರ್ ಐಡಿ ಕಾರ್ಡು ಎಲ್ಲ ಚೇಂಜ್ ಮಾಡ್ಸ್ಕೊಂಡಿರ್ತಾನೆ. ಗಂಡ ಅಂತ ಅಧಿಕಾರದಿಂದ ಕೇಳಕ್ಕಿರ್ತಿತ್ತು, ಅವನೇ ಸುಮ್ಮನೆ ಬಂದಿದ್ದ ಸರ್ ಅವತ್ತು ಅನ್ನಕ್ಕಿರ್ತಿತ್ತು. ಇವತ್ತು ನೋಡು ಹೆಂಗಾಯ್ತು ಅವಳ ಪರಿಸ್ಥಿತಿ.
ಏ ಸುಮ್ ಕುತ್ಕೊಳ್ರಿ, ಯಾಕ್ರೆ ಮಾತಾಡಕತ್ತೀರಿ? ಹ್ಞೂ ನನ್ನ ನಮ್ಮ ಅಕ್ಕನ ಮಗಳದಂಗೆ ಆಗ್ಬಿಟ್ಟೈತೆ ಅಂದ್ಬಿಟ್ಟು ಅಗಲೆಲ್ಲ ಮಾತಾಡ್ತೀರೇನ ನೀವು? ಹಾಂ, ನಾನಂತೂ ಒಪ್ಪಕ್ಕಿಲ್ಲ ಇದ್ನ ನಮ್ಮ ಅಕ್ಕನ ಮಗ ಮಗಳಗ ಅದೆಂಗ ಬೇರೆ ಆ ಸ್ಥಾನಕ್ಕೆ ಬೇರೆ ಸ್ಥಾನ ಬೇರೆಯವಳನ್ನ ಕರ್ಕೊಂಬತ್ತೀರಿ ಅಂತ ನಾನು ನೋಡ್ತೀನಿ. ಹ್ಞೂ ಖಂಡಿಸ್ತೀನಿ ಖಂಡಿಸ್ತೀನಿ ಇದ. ಹೋಗು ಹೋಗು ನೀನು ಬೈಕ್ರ ಮುಂದೆ ಅನ್ನು. ಹ್ಞೂ ಖಂಡಿಸ್ತೀನಿ ಖಂಡಿಸ್ತೀನಿ ಅಂತ ಹೇಳಿ ನಿನ್ನ ಕಡ್ದು ಕಳಿಸ್ತಾರೆ. ಹ್ಞೂ ಖಂಡಿಸೋದಲ್ಲ, ನಿನ್ನ ಕಡ್ದು ಕಳಿಸ್ತಾರೆ. ಹೋಗಿರು ಅಮ್ಮಣಿ ನೀನು ಒಂಚೂರು. ಹಾಂ, ನಿಮ್ಮ ಬೀಗ್ರ ಹೆಂಗ ಅಂತ ಇನ್ನ ಕಾಣೆ ನೀನು ಅಮ್ಮೀಗ ಎಲ್ಲಿ ಎಲ್ಲೆಲ್ಲಿ ಖಾರದ ಪುಡಿ ಉಗ್ಗಿ ಎಲ್ಲಿ ಬಡಿಬೇಕು ಅಲ್ಲಿ ಬಡಿತಾರೆ. ಹೋಗಿ ಒಂಚೂರು ನೀನು ನೀನು ನಿಮ್ಮ ಅಕ್ಕ ಇಬ್ರು ವರಿಗೆ ಗೊತ್ತಾಗೊತ್ತಾಗ.
ಏನೇನು ಜಲ್ಜವ್ವ ನೀನು ನಿನ್ನ ಅಳಿ ಮೈಯನೇ ಇನ್ನೊಂದು ಹೆಣ್ಮುಡ್ಗಿನ ಮದುವೆ ಆಯ್ತವನೆ, ನೀನು ಇನ್ನೂ ಮದುವೆ ಆಗಿಲ್ವಲ್ಲ, ನೀನು ಆಗ್ಬೇಕಿತ್ತು ತಾನೇ. ಜಲ್ಜವ್ವ ಜಲ್ಜವ್ವ ಜಲ್ಜವ್ವ, ನಿನ್ಗಿನ್ನ ಹುಡುಗ ಯಾವಾಗ ಸಿಗ್ತಾನೋ, ನೀನು ಮದುವೆ ಆಗೋ ಮಗ ರಾಜ್ಕುಮಾರ್ ಯಾವಾಗ ಬರ್ತಾನೋ ಅಲ್ಲ ಜಲ್ಜವ್ವ?
ಏನಜ ಏನಜ ಉರಿತರ ಬೆಂಕಿ ಇದ್ದು ಒಳಕ ತುಪ್ಪ ಸುರಿಯಕತ್ತಿ, ಎಣ್ಣೆ ಸುರಿಯೋದು ನೋಡಿ ನೀನು ತುಪ್ಪನ ಸುರಿಯಕತ್ತಿಯಲ್ಲ, ಇನ್ನ ದಗದಗ ನತ್ಲಿ ಅಂದ್ಬಿಟ್ಟು. ಹಾಂ, ಅದಂಗ್ಲ ಮದುವೆ ಮಾಡ್ಕೊಂಡ್ಬಿಡ್ತಾನೆ. ನಾನು ನೋಡ್ತೀನಿ ಕಣಲ್ಲ, ಖಂಡಿಸ್ತೀನಿ ಖಂಡಿಸ್ತೀನಿ ನಾ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾನು ನೆನ್ನೆ ಅನ್ಕೊಬಿಟ್ಟು ಜಲ್ಜವ ಜಲ್ಜವ ನಾನು ಸುಮ್ಕ ಬಿಡ್ಗಿಡ ಹೆಣ್ಣಲ್ಲ ನಾನು. ನಾನು ನಮ್ಮ ಅಕ್ಕ ಇವತ್ತವಾಗ ನಾ ಯಾಕೆ ಹೇಳ್ತೀವಿ? ಹಾಂ, ನನ್ನ ಮೈನ ಹಂಗೆ ಸುಲಭ ಬಿಟ್ಕೊಡಕ್ಕಿಲ್ಲ, ಇನ್ನ ಬಗ್ಗೆ ಬಿಟ್ಕೊಡಕ್ಕೆ ಎತ್ತ ಮಾಡೋಣ. ಹೆಂಗೆ ಮದುವೆ ಆಯ್ತನ ನಾನು ನೋಡ್ತೀನಿ.
ಅದನ್ನ ನೋಡಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕೆ? ವಿಡಿಯೋ ಕಾಲ್ ಮಾಡಬಿಟ್ರೆ ಆಯ್ತಪ್ಪ. ಹ್ಞೂ ವಿಡಿಯೋ ಕಾಲ್ ಮಾಡ್ತೀನಪ್ಪ ತೋರಿಸು, ಹಾಂ ನೀನು ಹೆಂಗೆ ಮದುವೆ ಐತಿ ಅಂತಂದ್ರೆ ಅವನೇ ಮಾಡ್ತಾನೆ ನಿನ್ನ ಅಳಿ ಮನೆ ಮೈಯನೇ. ಹ್ಞೂ ನೀನು ಇಲ್ಲಿಂದ ಅಲ್ಲಿ ಹೋಗಿ ನೋಡ್ಬೇಕಾ, ಹೆಂಗೆ ಮಾಡ್ತೀನಿ ನೋಡ್ತೀನಿ ಅಂದ್ರೆ ಮಾಡ್ತಾನೆ ನೋಡ್ತೀನಿ ಅಂದ್ರೆ ಹ್ಞೂ ಹೆಂಗೆ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮದುವೆ ಮಾಡ್ಕೊಂತಾರ. ಅಯ್ಯೋ ನೀನು ಯಾಕೆ ಒಳ್ಳೆ ಜಲ್ಜವ್ವ ನೀನು ಹುಚ್ಚು ಬಂದ್ರೆ ಹಂಗರ್ತಿ?
ಅಲ್ಲ, ಇದಕ್ಕೂ ಒಂದು ಅರ್ಥ ಆಯ್ತಲ್ಲ, ಹೆಂಗೆ ಮಾಡ್ತಾನೆ ನೋಡ್ತೀನಿ ಅಂದ್ರೆ ಮದುವೆ ಮಾಡೋದು ನೋಡಕ್ಕೆ ನಾನು ಇಲ್ಲಿಂದ ಹೋಗ್ಬೇಕೆ? ನಾನೇನು ಹೇಳಕತ್ತ, ನೀವು ಜೊತೆ ಕೈ ಸುಂದ್ರನ್ ಜೊತೆ ಮಾತಾಡಿ ಮಾತಾಡಿ ನಾನು ಹುಚ್ಚಾಗ್ಬಿಡ್ತೀಯಪ್ಪ, ಹುಚ್ಚಿ ಆಗ್ಬಿಡ್ತೀನಿ. ಫಸ್ಟ್ ಇಲ್ಲಿಂದ ಹೋಗ್ಬಿಡ್ತೀನಿಪ್ಪ, ಬೇಡ ಬೇಡ. ಏ ಬುಡ್ಡಿ ಮಗನ, ಅದು ಹೆಂಗ ಬೇರೆ ಹುಡುಗಿನ ಮದುವೆ ಮಾಡ್ಕೊ ಕರ್ಕೊ ಬರ್ತಾರೆ ನೋಡ್ತೀನಿ ಅಂತ ಅಂದಿದ್ದು ನಾನು. ಹ್ಞೂ ನಾನೇ ಯಾಕೆ ನಿನ್ನ ಜೊತೆ ಮಾತಾಡ್ತೀನಿ, ಹುಚ್ಚು ಚಾಡ್ದಂಗೆ ಆಡ್ತೀನಿ ನೀನು, ಹುಚ್ಚಮಲ್ಲ ಹುಚ್ಚಮಲ್ಲ ನೀನು.
ನಾನು ಅದನ್ನೇ ಹೇಳಿದ್ದು, ಇಲ್ಲಿಂದ ಅಲ್ಲಿ ಯಾಕೆ ಹೋಗಿ ನೋಡ್ಕೊಂಬತ್ತಿ, ವಿಡಿಯೋ ಕಾಲ್ ಮಾಡ್ಬಿಡು ತೋರಿಸ್ತಾನೆ ನೀನು ಅಳಿಯನೇ, ಹ್ಞೂ ಹೆಂಗೆ ಮಾಡ್ಕೊಂಬಂದಿನಿ ಅಂತೇಳಿ. ಇಲ್ಲಾಂದ್ರೆ ವಿಡಿಯೋ ಮಾಡಾಕ್ತಾನೆ ಫೇಸ್ಬುಕ್ ಇನ್ಸ್ಟಾಗ್ರಾಮು ಯೂಟ್ಯೂಬಾಗ ಸುಮ್ಕಿರು ಮತ್ತೆ. ಹ್ಞೂ ಎದಕ್ಕೆ ಹೋಗಿ ನೋಡಕ್ ಹೋಯ್ತಿ?
ಅಯ್ಯೋ ಬೇವರ್ಸಿ ನನ್ನ ಮಗನ ಮಿಂಟ್ರು ಕೊಡ್ತಾನೆ, ನಿನ್ನ ಜೊತೆ ಮಾತಾಡಿ ನಾವು ಬಾಯಿ ಕೊಳಕಾಗೋದು. ಹ್ಞೂ ನಮ್ಮ ಬಾಯೇ ಹೋಗ್ಬಿಡ್ತಾಳೆ. ಹಾಂ ನಾನೇ ಫಸ್ಟ್ ಹೋಯ್ತೀನಿ ಕಪ್ಪ. ಥೂ ನಿನ್ನ ಜೊತೆ ಮಾತಾಡಿ ಮಾತಾಡಿ ಸಾಕಾಗೋಗ್ಬಿಡುತ್ತೆ ಭಗವಂತ.
ಬಾಯಿ ಕೊಟ್ಟು ನೋಡು, ಕೊಡಕ್ಕಾದ್ರೆ ಕೊಡು, ಇಲ್ಲಾಂದ್ರೆ ಕಡಿತಾರೆ ಫಸ್ಟು. ಈ ಸುಂದ್ರ ನೆತ್ತಲು ಮಾಡ್ಕೊಂಬಿಟ್ಟು ಬಾಯಿ ಕೊಡ್ತಾಳಂತೆ ಬಾಯಿನ. ಹ್ಞೂ ನೋಡಕ್ ಹೋಗ್ತೀನಿ ನಾನು, ನೋಡಕ್ ಹೋಗ್ಬೇಕಪ್ಪ. ನೋಡಕ್ ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ವಿಡಿಯೋ ಕಾಲ್ ಮಾಡಿದ್ರೆ ಕಾಣಿಸುತ್ತಪ್ಪ. ಸುಮ್ಮನೆ ಯಾಕೆ ಇಲ್ಲಿಂದ ಅಲ್ಲಿ ಹೋಯ್ತಿ? ಧರ್ಮಸಾಗರಕ್ಕೆ ಹೋಗೋಕೆ ಒಂದು ಕಿಲೋಮೀಟರ್ ಬೇಕು. ನಡಿಯೋಷ್ಟಲ್ಲಿ ಕರ್ಗಾಬಿಟ್ರೆ ನೀನು ಕರಿಮಲಿ.
ಏ ಬುಡ್ಡಿ ಮಗನ, ನನಗೆ ಏನಂದ್ರು ಅನ್ಸ್ಕೊಂತೀನಿ, ಆದ್ರೆ ಕರಿಮಲಿ ಪರಿಮಲಿ ಕರಿಬುಳ್ಳಿ ಅಂದ್ರೆ ನನ್ಗೆ ಇಲ್ದರದೆಲ್ಲ ಮೈಯೆಲ್ಲ ತುರಿಯುತ್ತೆ. ನನ್ನ ಕಜ ನನ್ನ ಕಜ ಕರಿಮಲಿ ಅಂತಿ, ನಾ ಕರಿಮಲಿ ಅಲ್ಲಲೇ, ನಾ ಬೆಳಗಿವ್ನಿ ಬೆಳಗಿವ್ನಿ ನೋಡು, ನಾನು ಬೆಳಗಿಲ್ಲೇನ, ನಾನು ಕರಿಮಲಿನಲ್ಲ, ನಾನು ಕರಿಮಲಿನಲ್ಲ.
ಅದೇನೋ ಹಂಗೈತಾರಲ್ಲ ಹಂಗಾಯ್ತು. ಕರ್ಗಿನ ಕರ್ಗಿ ಅಂತ ಇನ್ನೇನು ಬೆಳಗ್ಗೆ ಏನಕ್ಕಾಗುತ್ತೇನ? ಈಗ ನಾನು ಬೇಕಾದ್ರೆ ನಡಿನ ಕಪ್ಪ ಐತಪ್ಪ, ಹ್ಞೂ ಒಂದ್ಸಲ ಕರ್ಗಿ ಅಂತೀನಿ, ಆಕಿನೂ ಸುಮ್ಮನೆ ಇರ್ತಾಳೆ ಕರ್ಗಿ ಅಂದ್ಬಿಟ್ಟು. ನಿನ್ನೂ ಕರ್ಗಿ ಅಂತೀನಿ. ಚಸ್ಮಾ ನಡಿ, ಹಾಂ ಚಸ್ಮಾ ಚಸ್ಮಾ ನಾಲ್ಕಣ್ಣು ನಾಲ್ಕಣ್ಣು ನೀನು ಕಣ್ಣು ನೋಡು, ಮೇಲ್ಗಡೆ ಎರಡು ಕಣ್ಣು, ಗ್ಲಾಸ್ ಒಳಗೆ ಒಳಗಡೆ ಎರಡು ಕಣ್ಣು, ನೀನು ನಾಲ್ಕು ಕಣ್ಣು ತಾನೆ. ಕಾಗೆ ಕಪ್ಪೈತಂತೆ. ಹ್ಞೂ ನನ್ನ ಬೆಳಗಂಗು ಮಾಡ್ಬಿಟ್ಟು ನೀರಲ್ಲಿ ಅಜ್ಜಿ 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 ಅದಕ್ಕೂ ಸಾಕೈತಂತೆ. ನಾ ಸಾಕಾಗ್ಬಿಡ್ತೀನಿ ಅಂದ್ಬಿಟ್ಟು ಹೊರಗೆ ಬಂತಂತೆ, ಹಂಗಾಯ್ತು. ಹ್ಞೂ ನೀನು ಕರಿದ್ದೀನಿ ಕರ್ಗಿನಿ ಕರಿ ಕರಿಮಲಿ ಕರಿಮಲಿ.
ಫಸ್ಟ್ ಈ ವಿಚಾರ ನಮ್ಮ ಅಕ್ಕಂಗೆ ತಿಳಿಸ್ಬತ್ತೀನಿ ಲೇ. ಏ ತಿಕ್ಕಡ, ನಿನ್ನ ಆಮೇಲೆ ವಿಚಾರಿಸ್ಕೊಂತೀನಿ, ಆಮೇಲೆ ವಿಚಾರಿಸ್ಕೊಂತೀನಿ ಲೇ. ಹಾಂ ಒಂದು ಕೈ ನೋಡ್ಕೊಂತೀನಿ, ಒಂದು ಕೈ ನೋಡ್ಕೊಂತೀನಿ.
ಯಾಕ ನಿನ್ ಕೈ ಹಿಡ್ತೀನಿ ನೀನು ನೋಡಿಲ್ಲ? ಎರಡು ಕೈ ನೋಡ್ಕ, ಒಂದ್ ಕೈ ಯಾಕೆ ನೋಡ್ತಿ? ಎರಡು ಕೈ ನೋಡ್ಕ ನೋಡ್ಕ ಹಂಗೆ ನೋಡ್ಕ ನೋಡ್ಕ.
ಅಲ್ಲ, ಈ ಹುಚ್ಚ ನನ್ನ ಮಗ ಮಾತು ಕೊಟ್ಟು ನಾನು ಉಳಿಯೋಕ್ಕಾಗೋದು. ಫಸ್ಟ್ ಇಲ್ಲಿ ಕಡಿತೀನಿ ಥೂ ಬೊಡ್ಡಿ ಮಗ, ನಮ್ಮ ಅಕ್ಕಂಗೆ ವಿಚಾರ ತಿಳಿಸ್ತೀನಿ ತಿಳಿಸ್ತೀನಿ.
ಯಾಕೆ ಕರಿಯಕ್ಕ ಕರಿಮಲಿಯಕ್ಕ ಓಡಕತ್ತಿ? ಹಾ ಬಾಯಿ ಕೊಡಕ್ಕಾಗಿಲ್ಲ ಅಂದ್ಬಿಟ್ಟು ಓಡ್ತಿದ್ಯಲ್ಲ. ಓಡೋಡು, ಓಡಲೇ ಓಡಲೇ ಓಡಲೇ, ಲಾಂಗು ಗಿಂಗು ಎತ್ತಂಗಿಲ್ಲ, ಸುಮ್ಮನೆ ಬ್ರೇಕು ಹೊಡಿಯಂಗಿಲ್ಲ, ಓಡಲೇ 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 ಓಡ ಓಡು.
ಆದ್ರೂ ಸುಂದರ ನೀನು ಇದ್ಬಿಟ್ರಂತ ನನಗಂತೂ ಹೊಸಿ ನಗು ಬರಕಿಲ್ಲ. ಅಯ್ಯೋ ಜೋಕುಮಾರ್ ಜೋಳ ಅವ್ರ ಸುಂದರ, ಹ್ಞೂ ಸುರ್ ಸುಂದರ ಎಲ್ಲ ಜನ ನೆಂಟ್ರನ್ ಕರ್ಕೊಂಡೆ ಬರಕಿಲ್ವಲ್ಲ. ಅಪ್ಪನ ಮನೆಗೆ ಹೋಗ್ಬಿಟ್ಲ ಹೆಂಗದ್ಲ? ಹಾಂ ನಿಮ್ಮ ಅವ್ವನ ಜೊತೆ ಕೂಲಿ ಹೋಗ್ತೀನಿ ಅಂದ್ಲು, ಅದು ಓನಿಲ್ವಂತೆ, ಎಲ್ಲೋಗೈತದು?
ಹ್ಞೂ ಇವೆಲ್ಲ ಕೂಲಿ ಮಾಡಿ ಗೈಕ ಬಂದು ಇಕ್ತವೆ. ಹಾಂ ಇವುಗಳ ಮಕ್ಕ ಗೈಕ ಬಂದು ಇಡುದು. ಆಗಿನ ಕಾಲದಾಗ ನಮ್ಮ ಓದಿರು ಇಟ್ಟೊತ್ಕೊಂಬರೋರು. ಹ್ಞೂ ತಲೆ ಮ್ಯಾಕ ಬುತ್ತಿ ಕಟ್ಕೊಂಡು ಆರು ಗಂಟೆ ಒಳಗೆ ಆ ಎಂಟು ಮುದ್ದೆ ಇಟ್ಟು ಮಾಡಿ ಇಟ್ಕೊಂಡು ಆ ಇರು ಹೂವು ಕುಯ್ಯಕ್ ಬರ್ತಾರೆ ಕನಕಾಂಬ್ರ ಹೂವನ ಅಂತೇಳಿ ಎಂಟು ಹೂವ, ಇದು ಎಂಟು ಜನಕ್ಕೆ ಆಳ್ಗುವ. ಆ ಮನ್ಯಾಗ ಊಟ ತರಿಸ್ತಿದ್ದಿಲ್ಲ ನಮ್ಮವ್ವ. ಆ ಎಂಟು ಜನ ಆಳ್ಗುವ, ಎಂಟು ಮುದ್ದೆ ಹೊತ್ಕೊಂಡು ಹಾ ಅದ್ರಕ್ಕ ಪುಟ್ಟಿ ಹಾಕಿ ಇಟ್ಕೊಂಡು ಅದ್ರೊಳಕ ಉಪ್ಸಾರೋ ಬೇಳೆ ಸಾರೋ ಇಲ್ಲಾಂದ್ರೆ ಹುಳಿ ಸಾರೋ ಅವರೆಕಾಳು ಸಾರೋ ಏನಾರು ಹುಳಿ ಮಾಡಿಸ್ಕೊಂಡು ತಲೆ ಮ್ಯಾಕ ಎತ್ಕೊಂಡು ಪುಟ್ಟಿಯ ಬತ್ತಿದ್ರ ಹೆಣ್ಮಕ್ಳು ಅದಿತ್ತು. ಹ್ಞೂ ಆಗಿನ ಕಾಲ ಈಗೆಲ್ಲ ಬರ್ತವೆ, ಈಗ ನಾವೆಲ್ಲ ಕೊಳಗಳು.
ಹೌದು ಕಣಲ್ಲ ಸುಂದರ, ಆಗಿನ ಕೆಲಸ ಈಗ ಏನ್ ಮಾಡ್ತಾರೆ? ಹ್ಞೂ ಎಲ್ಲರೂ ಸೀಟನ್ ಕೆಳಗೆ ಕುತ್ಕೋಬೇಕು, ನೆಳ್ಳಲ್ಲಿ ಕುತ್ಕೋಬೇಕು, ನಾನು ಕರ್ರಗಾಗ್ಬಿಡ್ತೀನಿ ಅಂತವೆ. ಹ್ಞೂ ಆಗಿನ ಕಾಲ ಇತ್ತು, ಕರ್ಗಿದ್ರು ಚಿಂತೆ ಇಲ್ಲ, ದುಡ್ಕೊಂಡು ತಿನ್ಬೇಕು ಅನ್ನೋದು. ಈಗಿನ ಕಾಲ ಹಂಗಲ್ಲ, ಬಿಸ್ಲಕ ಮೈನೇ ತೋರಿಸೋದಿಲ್ಲ. ಅದಕ್ಕೆ ವಿಟಮಿನ್ ಡಿ ಇಲ್ಲ ನಿಮಗೆ ಟ್ಯಾಬ್ಲೆಟ್ ತಗೊಳ್ಳಿ, ವಿಟಮಿನ್ ಸಿ ಇಲ್ಲ ನಿಮಗೆ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಕೊಡೋದು. ಬಿಸ್ಲಕ್ಕೆ ಮುಖ ತೋರಿಸಿರ್ತಾನೆ ವಿಟಮಿನ್ ಡಿ ಸಿ ಎಲ್ಲ ಬರೋದು.
ಓ ಇರಮಕ್ಕ ಡಾಕ್ಟರ್ ಆಗ್ಬಿಡು ಸುಮ್ಕ. ಹ್ಞೂ ಚಂದ ಮಾತಾಡ್ತೀನಿ ನೀನು. ಆದ್ರೂ ನೀನು ಏನಾರು ಅಂತ ಊಸ್ ಬರಮ್ಮ. ಹಾ ಇವಳು ಪ್ರಮೀಳಕ್ಕನ ಮಗಳು ಮಾತ್ರ ಗೊಂಬೆ ಗೊಂಬೆ ಅದು. ಹ್ಞೂ ಆದ್ರೆ ಅದು ಕೊಳಕಿ. ಹಾ ಮೂರೊತ್ತು ಊಸ್ ಬಿಟ್ಕೊಂಡು ಬಿಟ್ಕೊಂಡು ಅಜ್ಜಿ ಹಂಗ ಕೊಳ್ಕಂಗ ಊಸ್ ಬಿಡ್ತಾನೇ ಇರುತ್ತೆ ಮೂರೊತ್ತು. ಊಸ್ಬುರ್ಕಿ ಊಸ್ಬುರ್ಕಿ. ಇಲ್ಲ ಕಣವ, ಇಲ್ಲ ಕಣವ, ನೀನು ಊಸ್ಬುರ್ಕಿ ಅಲ್ಲ. ಹ್ಞೂ ನಿಮ್ಮ ಅಜ್ಜಿ ಊಸ್ಬುರ್ಕಿ, ನೀನು ಕೊಳ್ಮುರ್ಕಿ. ಹಾಂ ಕೊಳ್ಮುರ್ಕಿ ಕೊಳ್ಮುರ್ಕಿ, ಚಂಗ್ಲು ಪಿಳ್ಳೆ ಚಂಗ್ಲು ಪಿಳ್ಳೆ ಇದು. ಹ್ಞೂ ಊಸ್ಬುರ್ಕಿ ಊಸ್ಬುರ್ಕಿ. ಹ್ಞೂ ನಿಮ್ಮ ಅಜ್ಜಿನೇ ಊಸ್ಬುರ್ಕಿ, ನೀನೆಲ್ಲ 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 ಅಳಬೇಡ ಸುಮ್ಕಿರು.
ಅಲ್ಲ ಕಣಮಿ, ಅವನು ಹೇಳಿದ್ದು ಅರ್ಥ ಆಗುತ್ತಲ್ಲ ನಿಂಗೆ, ಬಾರಿ ಛತ್ರಿ ಬಿಲಿ ಇದೆ ಬಿಡ ನೀನು. ಹಾಂ ಹಾಂ ಊಸ್ ಬುರ್ಕಿ ಅಂತ ತಕ್ಷಣ ಹೇ ಅಂತಾಳೆ, ವೆಹೆ ವೆಹೆ ಅನ್ಕೊಂಡು. ಹೆಣ್ಮಕ್ಳುಗಳು ಈ ಹುಡುಗರುಗಳು ಹುಡುಗರಲ್ಲಿ ಹುಡುಗಿರಲ್ಲಿ ಹೆಣ್ಮಕ್ಳಂತಲ್ಲ ಗಂಡ್ಮಕ್ಳಂತಲ್ಲ, ಈಗೆಲ್ಲ ಒಳ್ಳೆ ಕಂಪ್ಯೂಟರ್ ಕಂಪ್ಯೂಟರ್ ಇದ್ದಂಗ. ಹ್ಞೂ ಏನಾರು ಅನ್ನಂಗಿಲ್ಲ, ವೆಹೆ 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 ಅಂತವೆ.
ಇರಮ್ಮಕ್ಕ ನಿಂಗೊಂದು ಸೊಲ್ಯೂಷನ್ ಕೊಡ್ತೀನಿ ನೋಡ. ಹ್ಞೂ ನಿನ್ಗೆ ಹೆಂಗಿದ್ರು ನಿನ್ನ ಮಗಂಗ ಇಲ್ಲಾಂದ್ರೆ ಭಾಗ್ಯಕ್ಕನ ಮಗಂಗ ಇಬ್ರು ಮಕ್ಕಳಲ್ಲಿ ಯಾರ್ಗಾರು ತಕೊಂಬಿಡು ಇವಳನ್ನ. ಮೂರೊತ್ತು ನಿನ್ಗೆ ಊಸಲ ಅಡುಗೆ ಮಾಡ್ಕೊಟ್ಬಿಡ್ತಾಳ.
ಏನಂದಾಜೆ ನೀನು ಕಾಲ ಮರಿ ಕೈಯಾಗ ಕೊತ್ತಾವ ನೋಡ. ಹ್ಞೂ ಬಡ್ದಿರ್ದೆ ಪುಟ್ಟ ಹೋಗು ಸುಮ್ಕ. ಹ್ಞೂ ಆ ಉಸ್ಬರಿ ಮೊಮ್ಮಗಳು ನಾನು ಮದುವೆ ಮಾಡ್ಕೋಬೇಕಂತ ನನ್ನ ಮಕ್ಳಿಗ. ಏ ನಿಂಗೇನಾರು ಹುಚ್ಕಿಚ್ಚಿ ಬ್ರಾದ ಹಿಡ್ದೈತೇನ? ನಾನು ಮೂರತ್ತು ಪುರ್ ಪುರ್ ಪುರ್ನ ಪೂರ್ ಊಸುತ್ತ ಊಸಲ್ಲ ಅಡುಗೆ ಮಾಡ್ಕೊಡ್ತಾಳೆ ಅಂತ ನಿನ್ನ ಬಡ್ದಿಕ್ ಕೂತೀನಿ ಸುಂದ್ರ, ತಮಾಸೆ ಮಾಡಕ್ಕೆ ಒಂದು ಇತಿ ಮಿತಿ ಅಂತಿರುತ್ತೆ ಹೋಗಜ.
ಕಾಲ್ ಮರಿ ತಾನೇ ಕೈಯಾಗ ಬರೋದು, ಹಿಡ್ಕೊಂಡು ಹೊಡೆದು ಬಿಡಕ. ಹ್ಞೂ ನಿಂಗೆ ಎಷ್ಟು ತೃಪ್ತಿ ಬೇಕು ಹಂಗೆ ಹೊಡ್ಕೊಂಬಿಡು. ಹ್ಞೂ ಇಲ್ಲ ಅಂದ್ರೆ ಆಕಿ ಮದುವೆ ಮಾಡ್ಕೊಬಿಡಕ. ಹ್ಞೂ ಊಸ್ ಬಲ್ಲೇ ಪುರ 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 ಅನ್ಕಂದೆ ಘಮ ಘಮ ಅನ್ಸ್ಕೊಂಡು ಮನೆಯೆಲ್ಲಾನು ಅಡುಗೆ ಮಾಡ್ಕೊಡ್ತಾಳೆ, ಮಾಡ್ಕೊಬಿಡಕ.
ನೋಡೆ ನೋಡೆ ಸುಂದ್ರ ಹೇಳಿದ್ ನೋಡಿ, ಇದು ನಗಕತ್ತೈತಲ್ಲೇ ಈ ಅನ್ನತ್ತೈತೆ. ಹಾಂ ಮಾಡ್ಕಂತಾಳಂತೆ ನೋಡು. ಹಾಂ ನಿಮ್ಮಿಬ್ರು ಮಕ್ಳಲ್ಲಿ ಯಾರು ಮಕ್ಳಿಗಾರ? ಹಾಂ ನಿಮ್ಮ ಇವನ್ಗ ತಿಪ್ಪೆಸುಂಗ ಇಲ್ಲ ಪುರ್ಸಿಗಾರ ಮಾಡ್ಕೊಂಬಿಡೆ, ಒಳ್ಳೆ ಮನೆಯೆಲ್ಲ ನಾ ಸುಂದ್ರ ಹೇಳ್ದಂಗೆ ಗಮ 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 ಅನ್ನಿಸ್ತಾರೆ. ಹ್ಞೂ ಚಂದ ಐತಿ. ಯಾವ ಹೆಣ್ಮಗ ನೋಡು, ಮದುವೆ ಅಂತ ತಕ್ಷಣ ಇಬ್ರಲ್ಲಿ ಯಾರನ್ನಾರು ಆಗುವಂತೆ ಅಂತ ತಕ್ಷಣ ಏನು ನಗ್ತೈತಿ. ಹ್ಞೂ ಅದ್ರಲ್ಲಿ ಗಮ ಗಮ ಅನ್ಕಂದು ಅಂತ ತಕ್ಷಣ ಏನು ಸುಂದ್ರ ಹೇಳಿದ ತಕ್ಷಣ ಕೆಲ್ಕಿರಿತೈತಲ್ಲ. ಅಲ್ಲ ನಮ್ಗೆ ಈ ಥರ ಗಂಡು ಮಕ್ಳು ಎತ್ಬಿಟ್ಟು ಈ ಥರ ಹೆಣ್ಮಕ್ಳನ್ನೆಲ್ಲ ಮನ್ಯಾಗ ಕರ್ಕೋಬೇಕಂದ್ರೆ ಹೆಂಗ?
ಹಾಂ, ಗಂಡು ಮಕ್ಳು ಇರೋದೇ ತಪ್ಪ? ಹಾಂ, ಇಂಥ ಮಕ್ಳನ್ನೆಲ್ಲ ಹೆಣ್ಮಕ್ಳನ್ನೆಲ್ಲ ನಿಮ್ಮ ಮನೆಗೆ ತಕರಿ ಅಂತಾರಲ್ಲ, ಇವ್ರೇನ ನಾಡ್ಕೊಳಕ್ ನಾಗ ಎಕ್ಕತ್ತಾರ ಇಲ್ಲ ಹಂಗಸ ಕೇಳಕತ್ತಾರ? ನನ್ನ ಮಗಳು ನನ್ನ ಮಗಂಗೆ ರತ್ತಿ ರತ್ತಿ ಅಂತ ಹೆಣ್ಮಕ್ಳು ತನ್ನ ಮದುವೆ ಮಾಡ್ತೀನಿ. ನೀನು ಜೋಡ್ ಕೊಡಲಿ, ಕೊಡೆಯಲ್ಲಿ ಕೈ ಹಾಕ ಜೋಡ. ಹಾಂ, ಕಾಲ್ಮರಿ ಕೊಡಲಿ. ಕಪಾಲ್ ಕೂದಿನಿ ಅಂದ್ರೆ ಇವತ್ತು ಸುಂದರ ಓಡ್ಬೇಕು, ಕೊಡಲಿ.
ಹಂಗೇನು ಹೊಡ್ಕ ಚಪ್ಲಿಲಿ ಹೊಡೆದ್ರೆ ತಲೆ ಮುಡಿ ಕೊಡ್ಬೇಕಂತೆ. ಹೋಗಿ ತಿರುಪತಿಗೆ ಹೋಗಿ ಮುಂಡೋಡ್ಸ್ಕೊ ಬರ್ಬೇಕಾಗುತ್ತೆ. ಹ್ಞೂ, ನಮ್ಮ ಜೀವನ ಅನ್ನೋರು ಚಪ್ಲಿಲಿ ಬಾರ್ಗೆಲಿ ಹೊಡೆದ್ರೆ ಹೋಗಿ ತಿರುಪತಿಗೆ ಹೋಗಿ ಮುಂಡೋಡ್ಸ್ಕೊ ಬರ್ಬೇಕಂತೆ, ಇಲ್ಲ ಅಂದ್ರೆ ಪಾಪ ತೊಳೆಯಕ್ಕಿಲ್ವಂತೆ. ಹ್ಞೂ, ಹೊಡ್ಸ್ಕೊ ತೆಗಸ್ಕೊತೀನಿ ಕೂದ್ಲುನ ಶಿರಾನ ಅಂದ್ರೆ ಶಿರ ಅಲ್ಲ, ಕೂದ್ಲು ಕೂದ್ಲು. ಹ್ಞೂ, ತೆಗಸ್ಕೊತೀನಿ ಅಂದ್ರೆ ಹೊಡಿ ಹೊಡಿ ಹೊಡಿ.
ಇವತ್ತು ನಮಗೆ ಯಾವುದಕ್ಕೂ ಜಗ್ಗಕ್ಕಿಲ್ಲ. ಹ್ಞೂ, ನಮ್ಗಾಗ ನಾವೇನೋ ಮಾತಾಡಕತ್ತೀವಿ, ಇವನೇನೋ ಮಧ್ಯೆ ಬಂದ್ಬಿಡ್ತಾನೆ, ನಮ್ಗೆ ತಲೆನೋವು ತಂದಿಟ್ಬಿಡ್ತಾನೆ. ಬೇ ಹುಚ್ಚುನ್ ಜೊತೆ ಮಾತಾಡಲೇಬಾರ್ದು ನಾವು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.